ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ನನ್ನ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು ಆನಂದ್ ಪ್ರತಿಕ್ರಿಯೆ ಕೆಲ ವ್ಯಕ್ತಿಗಳು ನನ್ನ ಗೌರವಕ್ಕೆ ಧಕ್ಕೆ ತರುವ ಕೆಲಸ ಮಾಡಿದ್ದಲ್ಲದೆ ನನ್ನ ವಿರುದ್ಧ ಇಲ್ಲಸಲ್ಲದ ಆರೋಪಗಳು ಮಾಡುತ್ತಿರುವುದು ಸತ್ಯಕ್ಕೆ ದೂರವಾದದು ಎಂದು ಮುಖಂಡ ನಲ್ಲಗುಟ್ಟಹಳ್ಳಿ ಆನಂದ್ ಸ್ಪಷ್ಟಪಡಿಸಿದ್ದಾರೆ ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಒಬ್ಬ ಮಹಿಳೆಯನ್ನು ಕೆಲ ವ್ಯಕ್ತಿಗಳು ಎತ್ತಿ ಕಟ್ಟಿ ನನ್ನ ವಿರುದ್ಧ ಇಲ್ಲಸಲ್ಲದ ಹೇಳಿಕೆಗಳನ್ನು ಕೊಡಿಸುತ್ತಿರುವುದು ಬೇಸರದ ಸಂಗತಿಯಾಗಿದೆ ನನಗೆ ನೀಡಿರುವ ತೊಂದರೆ ಹಾಗೂ ಕಿರುಕುಳದ ಎಲ್ಲ ದಾಖಲೆಗಳು ಗ್ರಾಮಾಂತರ ಠಾಣೆಗೆ ನೀಡಿದ್ದೇನೆ ಎಂದು ಹೇಳಿದ ಅವರು ನ್ಯಾಯಕ್ಕೆ ಎಂದಿಗೂ ಜಯ ಸಿಕ್ಕೇ ಸಿಗುತ್ತದೆ ಎಂದು ವಿವರಿಸಿದರು ನಾನು ಯಾವ ಮಹಿಳೆಗೂ ಸಹ ಸಾಲ ಕೊಡಿಸುತ್ತೇನೆ ಎಂದು ಭರವಸೆ ಕೊಟ್ಟಿಲ್ಲ ಹಾಗೇನಾದರೂ ಇದ್ರೆ ದಾಖಲೆ ಸಮೇತ ಮುಂದೆ ಬರಲಿ ಸುಖಾಸುಮ್ಮನೆ ನನ್ನ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳಿಕೆಗಳು ನೀಡಿ ಹಾರಿಬಿಟ್ಟವರು ಎಷ್ಟರ ಮಟ್ಟಿಗೆ ಸರಿ ಎಂದು ಹೇಳಿದರು ನನ್ನ ಹೆಸರು ಕೆಡಿಸಲು ಯಾರು ಪಿತೂರಿ ನಡೆಸುತ್ತಿದ್ದಾರೆ ಅಂತಹ ಅವರ ವಿರುದ್ಧ ನಾನು ಕಾನೂನು ಹೋರಾಟ ಹೋರಾಟಕ್ಕೆ ಸಿದ್ಧನಿದ್ದೇನೆ ಎಂದರು ನಲ್ಗುಟ್ಟನಲ್ಲಿ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಏಳನೇ ತಾರೀಕು ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಕಟ್ಮಾಷ್ನಲ್ಲಿ ಗ್ರಾಮದ ಮಂಜುನಾಥ್ ಅವರು ಮತ್ತು ಅವರ ಸೊಸೆ ಶಾವ್ನಿ ಅವರು ನನ್ನ ಮೇಲೆ ಹಲ್ಲೆ ಮಾಡಿರ್ತಾರೆ ಏನೋ ಅವರು ಈ ಥರ ಸುಖ ಸುಮ್ಮನೆ ಬಂದುಬಿಟ್ಟು ಏನೋ ತಿಳಿದಿ ತಿಳಿದೇನೆ ಆ ಛಾವಣಿಯನ್ನು ಮಾತು ಕೇಳ್ಕೊಂಡ್ಬಿಟ್ಟು ನನ್ನ ಮೇಲೆ ಬಂದು ಗಲಾಟೆ ಮಾಡಿದ್ದಾರೆ ನನಗೆ ಅವ್ರಿಗೊಂದು ಸ್ಪಷ್ಟಪಡ್ಸೋಕ್ಕೆ ಹೇಳುತ್ತೇನೆ ಕಟ್ಮಾಜ್ನಲ್ಲಿ ಗ್ರಾಮದಲ್ಲಿ ನನ್ನ ಮೇಲೆ ಗಲಾಟೆಗೆ ಬಂದಿರೋರಿಗೆ ಮೊದಲು ನಮ್ಮಂಥ ಒಬ್ಬ ಯುವಕರನ್ನು ಬಳಸ್ಕೊಂಡು ಒಂದು ಬ್ಲ್ಯಾಕ್ ಮೇಲ್ ಮಾಡಿ ಒಂದು ಅನಾ ಸಂಪಾದನೆ ಮಾಡಿದ್ದೀರಲ್ಲ ಇದನ್ನು ನೀವು ಫಸ್ಟ್ ತಿಳ್ಕೊಳ್ಳಿ ನಿಮಗೂ ಹೆಣ್ಮಕ್ಳಿರ್ತಾರೆ ಇರ್ತಾರೆ ನಮಗೂ ಹೆಣ್ಮಕ್ಳಿರ್ತಾರೆ ಇರ್ತಾರೆ ಫಸ್ಟ್ ನನ್ನನ್ನು ಇದು ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಕಾನೂನಿದೆ ಕಾನೂನಲ್ಲಿ ಹೋಗ್ಬಿಟ್ಟು ಪೋಲೀಸ್ ಸ್ಟೇಷನಲ್ಲಿ ನನಗೆ ಎಷ್ಟು ಒಂದು ಲಕ್ಷಕ್ಕೂ ಅಧಿಕ ಮೊಬೈಲ್ ಕಾಲ್ ಮಾಡಿದ್ದಾಳೆ ಮೆಸೇಜ್ ಮಾಡಿದ್ದಾಳೆ ಮತ್ತು ಫೋಟೋಗಳು ಕಳಿಸಿದ್ದಾರೆ ನಮಗೂ ಅವ್ರ ಸಂಬಂಧ ಇಲ್ಲದೇ ಇದ್ದರೆ ನನಗೇನಕ್ಕೆ ಕಲಿಸ್ಬೇಕಾಗಿತ್ತು ಇದನ್ನು ನೀವು ಕೂಡ ತಿಳ್ಕೋಬೇಕಾಗತ್ತೆ ಆದರೆ ಈ ಸಮಾಜದಲ್ಲಿ ನಮಗೂ ಒಂದು ಗೌರವ ಇದೆ ಘನತೆ ಇದೆ ಮರ್ಯಾದೆ ಇದೆ ನಾನು ಕೂಡ ನಿಮ್ಮ ಮೇಲೆ ಅಲ್ಲೇ ಮಾಡಿಸ್ಬೇಕಾದ್ರೆ ಒಂದು ಸೆಕೆಂಡ್ ಕೂಡ ಒಂದು ಆಲೋಚನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಆದರೆ ನಮಗೆ ಮರ್ಯಾದೆ ಇದೆ ನಾವು ಹೆಂಗಸರನ್ನು ಕಲಿಸಿ ಗಲಾಟೆ ಮಾಡಿ ಅಷ್ಟು ನಾವು ವೀನಾಯಿತಿಗೆ ನಾವು ಬಂದಿಲ್ಲ ಆದ್ದರಿಂದ ನಾವು ಹೇಳೋದಂದೇನೆ ಈ ಶ್ರಾವಣಿಗೆ ಏನು ನನ್ನ ಹತ್ರ ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನು ತಗೊಂಡಿದ್ದಾಳೆ ಡಿ ಡಿ ತಗೊಂಡಿದ್ದಾಳೆ ಲೋನ್ ಅಂತ ಹೇಳ್ತಾ ಇದ್ದಾರೆ ಲೋನ್ ಕೊಡಿಸ್ಬೇಕಾದ್ರೆ ಅದಕ್ಕೆ ಒಂದು ನಿಯಮ ಇರುತ್ತೆ ಒಂದು ಕಾನೂನು ಇರುತ್ತೆ ಒಂದು ಬ್ಯಾಂಕ್ ಇರುತ್ತೆ ಅದಕ್ಕೆ ಒಂದು ಸ್ಥಳ ಇರುತ್ತೆ ಅದನ್ನು ಹೋಗಿ ಚೆಕ್ ಮಾಡಿಕೊಳ್ಳಿ ಅದನ್ನು ಚೆಕ್ ಮಾಡಿಕೊಂಡು ನಾನೇನಾದರೂ ಲೋನ್ ಕೊಡಿಸಿದ್ದೀನಿ ನಾನೇನಾದರೂ ಇದು ನಾನು ಇರ್ತಕ್ಕಂಥ ಸುಲ್ಲಾಗಿದ್ದರೆ ನೀವು ಕಾನೂನುಬದ್ಧವಾಗಿ ನನ್ನ ಮೇಲೆ ಏನು ಕ್ರಮ ಆಗುತ್ತೆ ನಾನೇ ತಲೆ ಬುಗ್ಸ್ತೇನೆ ಅದು ಬಿಟ್ಬಿಟ್ಟು ಪದೇ ಪದೇ ನನ್ನನ್ನು ಮನನ್ನು ಹರಾಜು ಮಾಡೋದು ಈ ಶ್ರಾವಣಿ ಇದಾರಲ್ಲ ಶ್ರಾವಣಿ ಏನು ಇಪ್ಪತ್ತಾರು ಲಕ್ಷ ತಗೊಂಡಿದ್ರೆ ಅದು ಸತ್ಯ ನನಗೇನು ಕಾಲ್ ಮಾಡಿದರೋ ಅದು ಸತ್ಯ ನನ್ನನ್ನು ಏನು ಖಾಸಗಿ ಫೋಟೋಗಳು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಅದು ಸತ್ಯ ಏನು ಕಟ್ಮಾಷ್ನಲ್ಲಿ ಗ್ರಾಮದ ಮಂಜುನಾಥರವರು ಮತ್ತು ಅವ್ರ ಕುಟುಂಬದವರು ಬಂದಿದ್ರೆ ನೀವು ಇವತ್ತೇ ಹೋಗಿ ಪೊಲೀಸ್ ಠಾಣೆಗೆ ಹೋಗಿಬಿಟ್ಟು ನಾನು ಎಲ್ಲ ದಾಖಲೆಗಳನ್ನು ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿದ್ದೇನೆ ಚೆಕ್ ಮಾಡ್ಕೊಳ್ಳಿ ಚೆಕ್ ಮಾಡ್ಕೊಂಡು ಬಂದು ನನ್ನನ್ನು ಕೇಳಿ ಕಾನೂನುಬದ್ಧವಾಗಿ ಏನು ಆಗಬೇಕೋ ಆ ಶಿಕ್ಷೆಯನ್ನು ನನಗೆ ಆಗಲಿ ಅಂತ ಹೇಳೋಕ್ಕೆ ನಾನು ಇಚ್ಛೆ ಕೊಡ್ತೀನಿ ಲೋನ್ ಕೊಡಿಸಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಹೇಳ್ತಾ ಇದ್ದಾರೆ ಎರಡು ಲಕ್ಷ ಬಾಕಿ ಇದೆ ಅಂತೇಳ್ಬಿಟ್ಟು ಲೋನ್ ಕೊ ನಾನು ನನ್ನ ಹತ್ರ ಏನಾದರೂ ಎರಡು ಲಕ್ಷ ಬಾಕಿ ಇದ್ದರೆ ನೀನು ಆ ದಾಖಲೆ ಅನ್ನೋದನ್ನು ತಗೊಂಡು ಬಂದರೆ ಆ ಎರಡು ಲಕ್ಷ ನಾನು ಇಮಿಡಿಯಂಟ್ಲಿ ನಿಮಗೆ ನನ್ನ ಆ ಎರಡು ಲಕ್ಷ ನಾನು ನಿಮಗೆ ಪಾವತಿ ಮಾಡುತ್ತೇನೆ ಸುಖ ಸುಮ್ಮನೆ ಹೆಣ್ಮಕ್ಳನ್ನು ಮುಂದೆ ಇಟ್ಕೊಂಡು ದುಡ್ಡು ಮಾಡೋದನ್ನು ನಿಲ್ಲಿಸಿ ಆ ದುಡ್ಡು ಮಾ ಈ ಏನು ಈ ಟ್ರಾಪಿಂಗ್ ಮಾಡೋದು ಈ ಮೆಸೇಜಸ್ ಮಾಡಿಸೋದು ಇದೆಲ್ಲ ಇದು ಇದೆಲ್ಲನೂ ನಿಮಗೂ ಹೆಣ್ಮಕ್ಳಿದ್ದಾರೆ ಇದನ್ನು ದಯವಿಟ್ಟು ಮಂಜುನಾಥ್ ಕಟ್ಮಾಶ್ನಲ್ಲಿ ಮಂಜುನಾಥ್ನವರೆ ಇದನ್ನು ಮಾಡಿಸ್ಬೇಡಿ ನಾನೇನಾದರೂ ಲೋನ್ ಕೊಡಿಸಿದ್ದಾರೆ ನಾನೇನಾದರೂ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಇವತ್ತು ಜನ ಇದ್ದಾರೆ ಇದನ್ನು ಎಲ್ಲ ಜನ ಬೈಕೊತಾ ಇದ್ದಾರೆ ಆಚೆ ಕಡೆ ಪೊಲೀಸ್ ಠಾಣೆ ಇದೆ ಪೊಲೀಸ್ ಠಾಣೆಗೆ ಬನ್ನಿ ಅವತ್ತು ತೋರಿಸಿ ನಾನೇನಾದರೂ ಲೋನು ಕೊಡಿಸಿರೋ ಅಮೌಂಟ್ ಏನಾಯಿದ್ರೆ ನಾನು ಇಮಿಡಿಯೆಂಟ್ಲಿ ನಿಮಗೆ ಹಣ ಪಾವತಿ ಮಾಡುತ್ತೇನೆ ಶಾವಣಿ ನಂದು ನಲವತ್ತು ಗ್ರಾಮ್ ಮಾಂಗಲ್ಯ ಚೈನ್ ಕಿತ್ಕೊಂಡಿದ್ದಾಳೆ ಅಂತ ಹೇಳಿದಾಳೆ ನೀವು ವಿಡಿಯೋದಲ್ಲಿ ನೋಡಿ ಮಾಂಗಲ್ಯ ಚೈನು ಕರಿಮನೆ ಮಾಲಿಕ ಮಾಂಗಲ್ಯ ಚೈನು ಕತ್ತಲ್ಲೇ ಇದ್ದಾಳೆ ಕತ್ತಲ್ಲೇ ಇದೆ ಆ ವಿಡಿಯೋದಲ್ಲಿ ನೀವು ಗಲಾಟೆ ಮಾಡಿರೋ ವಿಡಿಯೋದಲ್ಲೇ ನೋಡಿ ಮತ್ತು ನಲವತ್ತು ಗ್ರಾಮ್ ಮಾಂಗಲ್ಯ ಚೈನ್ ಓದಿ ಅಂತ ಹೇಳಿದೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾರಾದರೂ ಎರಡು ತಾಲಿಗಳನ್ನು ಹಾಕ್ಕೊಂತಾರ ಇಡೀ ಚರಿತ್ರೆ ಜಗತ್ತಿನಲ್ಲೇ ನೋಡಿದ್ದೀರಾ ಯಾಕೆ ಜನರನ್ನು ಈ ಥರ ಯಾಮಾರಿಸ್ತಾ ಇದ್ದಾಳೆ ಇವಳು ಎರಡು ತಾಲಿಗಳನ್ನು ಯಾರಾದರೂ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಎರಡು ತಾಲಿಗಳನ್ನು ಹಾಕೊಂತಾರ ಯಾವ ಸಂಪ್ರದಾಯದಲ್ಲಿ ಎರಡು ತಾಲಿಗಳನ್ನ ಹಾಕ್ಕೊಂತಾರೆ ನೋಡಿ ಹೆಂಗೆ ಯಾರಿಸ್ತಾಳ ಅಂತಕ್ಕಂಥದ್ದನ್ನು ನೀವು ಜನಗಳೇ ನೋಡಿ